ಮಹಿಳೆಯರ ಬಗ್ಗೆ ಕುಮಾರಸ್ವಾಮಿ ಅವಹೇಳನಕಾರಿ ಹೇಳಿಕೆ ಖಂಡಿಸಿ ಪ್ರತಿಭಟನೆ ರಾಜ್ಯಾಧ್ಯಕ್ಷರ ಸ್ಥಾನಕ್ಕೆ ಕುಮಾರಸ್ವಾಮಿ ರಾಜೀನಾಮೆ ನೀಡುವಂತೆ ಮಹಿಳೆಯರ ಒತ್ತಾಯ ಚಿಂತಾಮಣಿ ಕಾಂಗ್ರೆಸ್ ಗ್ಯಾರಂಟಿಗಳಿಂದ ರಾಜ್ಯದ ಹಳ್ಳಿ ಮಹಿಳೆಯರು ದಾರಿ ತಪ್ಪುತ್ತಿದ್ದಾರೆ ಎಂದು ಜೆಡಿಎಸ್ ರಾಜ್ಯಾಧ್ಯಕ್ಷ ಹಾಗೂ ಮಾಜಿ ಸಿಎಂ ಕುಮಾರಸ್ವಾಮಿ ನೀಡಿರುವ ಹೇಳಿಕೆ ಮಹಿಳೆಯರ ಕುರಿತು ಅವಹೇಳನಕಾರಿಯಾಗಿದ್ದು ಮಹಿಳೆಯರಿಗೆ ಅವಮಾನ ಮಾಡಿದ ಕುಮಾರಸ್ವಾಮಿ ಕ್ಷಮೆ ಯಾಚಿಸಬೇಕು ಹಾಗೂ ತನ್ನ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಮಹಿಳೆಯರು ಒತ್ತಾಯಿಸಿದ್ದರು ನಗರದ ತಾಲೂಕು ಕಚೇರಿ ಸಮೀಪ ಜಮಾಯಿಸಿದ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಮಹಿಳೆಯರು ಅಲ್ಲಿಂದ ತಾಲೂಕು ಕಚೇರಿ ಮುಂಭಾಗ ಬಂದು ಮಾನವ ಸರಪಳಿ ಹಾಕಿ ಪ್ರತಿಭಟಿಸಿದ್ರು ರಾಜ್ಯ ಸರ್ಕಾರ ಜಾರಿ ಮಾಡಿರುವ ಐದು ಗ್ಯಾರಂಟಿಗಳಿಂದ ರಾಜ್ಯದ ಮಹಿಳೆಯರು ದಾರಿ ತಪ್ಪುತ್ತಿದ್ದಾರೆ ಎಂದು ಹೇಳಿರುವುದು ಮಹಿಳೆಯರನ್ನು ಅವಮಾನ ಮಾಡಿದಂತಾಗಿದೆ ಇಂತಹ ಹೇಳಿಕೆ ನೀಡಿರುವ ಕುಮಾರಸ್ವಾಮಿ ಕೂಡಲೇ ರಾಜ್ಯ ಮಹಿಳೆಯರಲ್ಲಿ ಕ್ಷಮೆ ಯಾಚಿಸಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಗ್ಯಾರಂಟಿ ಯೋಜನೆಗಳಿಂದ ಮಹಿಳೆಯರು ಸಬಲರಾಗುತ್ತಿದ್ದಾರೆ ಅಂತಹ ಯೋಜನೆಗಳಿಂದ ಮಹಿಳೆಯರು ಯಾವ ತರ ದಾರಿ ತಪ್ಪುತ್ತಾರೆ ಎಂದು ಪ್ರಶ್ನಿಸಿದ ಪ್ರತಿಭಟನಾಕಾರರು ಜೆಡಿಎಸ್ ಪಕ್ಷದ ಚಿಹ್ನೆಯನ್ನು ಸಹ ಮಹಿಳೆ ಗುರಿತು ಇಟ್ಟಿದ್ದು ಅದನ್ನು ಈ ಕೂಡಲೇ ಬದಲಾಯಿಸಬೇಕು ಎಂದು ಒತ್ತಾಯಿಸಿದರು ಈ ವೇಳೆ ಮಾಜಿ ನಗರಸಭಾ ಅಧ್ಯಕ್ಷೆ ರೇಖಾ ಉಮೇಶ್ ಡಿಸಿ ಬ್ಯಾಂಕ್ ಮಾಜಿ ನಿರ್ದೇಶಕರಾದ ನಾಗಿರೆಡ್ಡಿ ಪರಿಶಿಷ್ಟ ಪಂಗಡ ಬ್ಲಾಕ್ ಕಾಂಗ್ರೆಸ್ ನಗರಾಧ್ಯಕ್ಷರಾದ ಮಾಡಿಕೆರೆ ಮಣಿಕಂಠ ನಗರಸಭಾ ಸದಸ್ಯರಾದ ಹರೀಶ್ ರಾಣಿಯಮ್ಮ ಶೋಭಾ ಶ್ರೀನಿವಾಸ್ ಕಲಾವತಿ ಅಂಜಪ್ಪ ಬಿಂದು ಅನಿಲ್ ಪ್ರಮುಖರಾದ ಕುಂಟಿಗಡ್ಡ ಲಕ್ಷ್ಮಣ್ ಡಾ ವಜೀರ್ ಅಹಮದ್ ಚಿನ್ನಸಂದ್ರ ಸೈಯದ್ ಇಜಾಜ್ ಮಾದಮಂಗಲ ಚಂದ್ರಪ್ಪ ನಾರಾಯಣಸ್ವಾಮಿ ಇಮ್ತಿಯಾಜ್ ಗೋಪಲ್ಲಿ ಮಂಜು ಮೆಹಬೂಬ್ ಜಾನ್ ರಸೂಲ್ ಶಾ ಮಾಜಿ ನಗರಸಭಾ ಸದಸ್ಯೆ ರತ್ನಮ್ಮ ಸುಜಾತಾ ಶಿವಣ್ಣ ವೀಣಾ ಸೇರಿದಂತೆ ಕಾಂಗ್ರೆಸ್ ಕಾರ್ಯಕರ್ತರು ಮುಖಂಡರು ಹಾಜರಿದ್ದರು ಗೊಂದಲ ಮಹಿಳೆಯರ ಮೇಲೆ ಒಂದು ವಿವಾದಾತ್ಮಕ ಒಂದು ಹೇಳಿಕೆ ಹೇಳಿಕೆ ಏನು ಹಳ್ಳಿ ಹೆಣ್ಣು ಮಕ್ಕಳು ದಾರಿ ತಪ್ಪಿದ್ದಾರೆ ಅದು ಯಾವುದರಿಂದ ನಮ್ಮ ಸಿದ್ದರಾಮಯ್ಯ ಸ್ವಾಮಿ ಅವರು ಕೊಟ್ಟಿರುವಂತಹ ಎರಡು ಸಾವಿರ ಏನೋ ಒಂದು ಗ್ಯಾರಂಟಿ ಯೋಜನೆ ಇದೆ ಅದನ್ನ ತಗೊಂಡು ಹಳ್ಳಿ ಮಕ್ಕಳು ದಾರಿ ತಪ್ಪಿದ್ದಾರೆ ಹೆಣ್ಣು ಮಕ್ಕಳು ಕುಮಾರಸ್ವಾಮಿ ಅವರೇ ನಿಮಗೆ ಒಂದು ಚಿಕ್ಕದಾದ ಒಂದು ಪ್ರಶ್ನೆ ಎಲ್ಲಿ ತಪ್ಪಿದ್ದಾರೆ ದಾರಿ ಹೆಣ್ಣು ಮಕ್ಕಳು ನೀವು ಕಂಡಿದ್ದೀರಾ ಬನ್ನಿ ಹಂಗಾದ್ರೆ ಹಳ್ಳಿ ಹಳ್ಳಿಗೂ ಬನ್ನಿ ಹೆಣ್ಣು ಮಕ್ಕಳನ್ನ ನೋಡಿ ಎಲ್ಲಿ ದಾರಿ ತಪ್ಪಿದ್ದಾರೆ ಎಲ್ಲಿ ಹೋಗಿದ್ದಾರೆ ಅನ್ನೋದನ್ನ ನೀವೇ ಖುದ್ದಾಗಿ ಹೇಳಿ ದಾರಿ ತಪ್ಪಿದ್ರೆ ಅದಕ್ಕೆ ಆ ಪ್ರಶ್ನೆಗೆ ಉತ್ತರ ನಾವೇ ಕೊಡ್ತೀವಿ ನಾಳೆ ದಿನ ನೀವೇನಾದ್ರು ದಾರಿ ತಪ್ಪಿದ್ದಾರೆ ಅಂತ ಹೇಳಿದ್ರೆ ಒಂದು ಪ್ರೂಫ್ ಕೊಡಿ ಕೇಳಿ ಒಂದೇ ಒಂದು ಪ್ರೂಫ್ ಬಗ್ಗೆ ಒಂದು ಪ್ರೂಫ್ ಆ ಸಿಂಬಲ್ ಹಾಕೊಂಡಿದ್ದಾರೆಲ್ಲ ತೆನೆ ಹೊತ್ತ ಮಹಿಳೆಗೆ ಹೆಣ್ಣು ಮಕ್ಕಳಿಗೆ ಮಾತ್ರ ಆ ಎರಡು ಸಾವಿರ ಇಂದ ಒಂದು ಮಗು ವಿದ್ಯಾಭ್ಯಾಸಕ್ಕೆ ಟ್ಯೂಷನ್ ಫೀಸ್ ಕಟ್ತಾ ಇದ್ದಾರೆ ಒಂದು ಮಗು ಶಾಲೆಗೆ ಹೋಗ್ತಾ ಇದೆ ಬಸ್ ಅಲ್ಲಿ ಓಡಾಡೋದಕ್ಕೆ ಅನುಕೂಲ ಆಗಿದೆ ಎಲ್ಲಾ ಹೆಣ್ಣು ಮಕ್ಕಳಿಗೂ ಸಹ ಕೂಡ ಎಷ್ಟು ಅನುಕೂಲ ಎದೆ ಮುಟ್ಟಿ ಒಂದು ಪ್ರತಿಯೊಬ್ಬ ಪುರುಷನಾಗಿರ್ಬೋದು ಮಹಿಳೆ ಆಗಿರ್ಬೋದು ಎದೆ ಮುಟ್ಟಿ ನಮಗೆ ಪ್ರಯೋಜನ ಆಗಿದೆ ಅಂತೇಳಿ ಇದು ಯಾವುದೇ ಪಕ್ಷವಾಗಿ ನಾವು ಹೇಳ್ತಾ ಇಲ್ಲ ಬಿಜೆಪಿ ಇಲ್ಲ ಜೆಡಿಎಸ್ ಇಲ್ಲ ಏನು ಇಲ್ಲ ಮಹಿಳೆಯರ ಮೇಲೆ ಒಂದು ನಿಂದನೆ ಏನಿದೆ ಅದನ್ನ ಅವರು ಕೇಳಿರ್ಬೋದು ನಿನ್ನೆ ಏನೋ ವಿಷಾದ ವ್ಯಕ್ತಪಡಿಸ್ತೀನಿ ಅಂತ ವಿಷಾದ ನಮಗ ಬೇಡ ಸ್ವಾಮಿ ಹೆಣ್ಣು ಸಂಜಯ್ ಪಾಟೀಲ್ ಅವರು ಲಕ್ಷ್ಮಿ ಹೆಬ್ಬಾಳ್ಕರ್ ಬಗ್ಗೆ ಏನು ಹೇಳಿದ್ರು ಅವ್ರಿಗೆ ನಿದ್ದೆ ಬರ್ತಿಲ್ಲ ಅಂದಿದ್ದಕ್ಕೆ ಏನು ಹೇಳಿದ್ರೆ ನೀವು ಇವತ್ತು ಬಿಜೆಪಿ ಅವರು ಜೆ ಡಿ ಎಸ್ ಅವರು ಇನ್ನೊಬ್ಬರು ಇನ್ನೊಬ್ಬರು ಪ್ರತಿಯೊಬ್ಬರು ಸಹ ಕೂಡ ಹೆಣ್ಮಕ್ಳ ಮೇಲೆ ಈಗೇನೆ ನೀವು ಮಾಡ್ಕೊಂಡು ಹೋಗ್ತೀರಾ ಈ ಮುಖಾಂತರ ನಾನು ಹೇಳಿದ್ರೆ ಏನ್ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ ಅಂದ್ರೆ ಮಹಿಳೆಯರು ಪ್ರತಿಯೊಬ್ಬರು ಕರ್ನಾಟಕದಲ್ಲಿ ಇರುವಂತ ಮಹಿಳೆಯರು ಪ್ರತಿಯೊಬ್ಬರು ಈ ಬಿಜೆಪಿ ಆಗಿರ್ಬಹುದು ಜೆ ಡಿ ಎಸ್ ಆಗಿರ್ಬಹುದು ಮಹಿಳೆಯರ ಬಗ್ಗೆ ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ ಅನ್ನೋದನ್ನ ಒಂದು ಮನದಟ್ಟು ಮಾಡಿಕೊಂಡು ಮುಂದೆ ಬರುವ ಚುನಾವಣೆ ಸೂಚನೆ ಮಾಡಿ ಮನೆಯನ್ನ ಹಾಕಿ ದಯವಿಟ್ಟು ಹಿಂದೆ ವಿರೋಧಿ ಮಹಿಳೆ ವಿರೋಧಿ ನಾಯಕರಿಗೆ ಮಾತ್ರ ಮತವನ್ನು ಕೊಡಬೇಡಿ ಅಂತ ಹೇಳಿದ ಮಹಿಳೆಯನ್ನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇರೋದು ವಿಚಾರಿಸಿರುವ ನಾವು ಹೆಣ್ಮಕ್ಳೆಲ್ಲ ಈ ರೀತಿ ಒಟ್ಟಾಗಿ ಒಂದು ಘೋಷಣೆ ಕೂಗೊಂದು ಪ್ರಬಲವಾದ ಕಾರಣ ಇದೆ ಈಗಾಗಲೇ ಕುಮಾರಸ್ವಾಮಿ ಅವರು ಹೆಣ್ಣು ಮಕ್ಕಳ ಒಂದು ಬಗ್ಗೆ ಮತ್ತೆ ಅವರ ಒಂದು ಸ್ವಾಭಿಮಾನಕ್ಕೆ ಧಕ್ಕೆ ತರುವಂತಹ ಒಂದು ವಿಚಾರವಾಗಿ ಹೆಣ್ಣು ಮಕ್ಕಳು ಬೀದಿಯಲ್ಲಿ ಇದ್ದಾರೆ ದಾರಿಯಲ್ಲಿದ್ದಾರೆ ದಾರಿ ತಪ್ಪಿದ್ದಾರೆ ಅನ್ನೋ ಒಂದು ವಿಚಾರವಾಗಿ ಮಾತಾಡಿದ್ದಾರೆ ಈ ಒಂದು ವಾಕ್ಯಕ್ಕೆ ನಾವು ಎಲ್ಲರೂ ಕಂಡಿಸ್ತಾ ಇದ್ದೀವಿ ಯಾಕಂದರೆ ಆ ಒಂದು ಬೀದಿಯಲ್ಲಿದ್ದಾರೆ ದಾರಿ ತಪ್ಪಿದ್ದಾರೆ ಅಂದರೆ ಏನು ಅರ್ಥ ಹೆಣ್ಮಕ್ಳ ಒಂದು ಸ್ವಾಭಿಮಾನಕ್ಕೆ ನಕ್ಕೆ ತರುವಂಥ ಒಂದು ಮಾತಾಗಿದೆ ಹಾಗಾಗಿ ಎಲ್ಲ ಸಂಘಟನೆಗಳು ಎಲ್ಲ ಹೆಣ್ಣು ಮಕ್ಕಳು ಇದನ್ನು ವಿರೋಧ ಮಾಡ್ತಾ ಇದ್ದೀವಿ ಇನ್ನು ಮುಂದೆ ಅವರು ಯಾವುದೇ ಕಾರಣಕ್ಕೂ ಹೆಣ್ಣು ಮಕ್ಕಳನ್ನ ಅವರು ಹೇಳೋಣ ಮಾಡೋ ಹಾಗೆ ಇಲ್ಲ ಮಾಡಿದ್ರೆ ಖಂಡಿತ ಬೀದಿಗಿಳಿದು ಅವರ ಒಂದು ವೈಯಕ್ತಿಕ ಚರಿತ್ರೆ ಚರಿತ್ರೆ ತಕ್ಷಣ ತರುವಂಥ ವಿಚಾರಗಳಿದ್ದಾವೆ ಹೆಣ್ಮಕ್ಳ ವಿಚಾರವಾಗಿ ಯಾಕಂದ್ರೆ ಅವ್ರಗಳೂ ಹೆಣ್ಮಕ್ಳಿದಾರೆ ಅವರು ಹೀಗೆ ದಾರಿ ತಪ್ಪಿದ್ದಾರೆ ಯಾಕಂದ್ರೆ ಈಗಾಗಲೂ ದಾರಿ ತಪ್ಪಿದ್ದಾರೆ ಅವ್ರ ಮನೆಯಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳು ಅವರ ಮನೆ ಅನುಭವ ಭವಾನಿ ರೇವಣ್ಣ ಅವರೇ ಬೀದಿಯಲ್ಲಿ ನಿಂತು ಒಂದು ಬಡ ಒಬ್ಬ ಆಕ್ಸಿಡೆಂಟ್ ಮಾಡಿ ಹುಡುಗನ ಮೇಲೆ ನನಗೆ ಒಂದು ಕೋಟಿ ರೂಪಾಯಿ ಕಾರು ಸ್ಕ್ರ್ಯಾಚ್ ಆಗಿದೆ ನೀನು ಸಾಯಬೇಕಾಗಿತ್ತು ನನ್ನ ಕಾರು ಉಳಿಬೇಕಾಗಿತ್ತು ಅಂದರೆ ಅವರು ಬಡವರ ಪರವಾಗಿ ಯಾವ ರೀತಿ ಇದ್ದಾರೆ ಅನ್ನೋದು ಈ ಎಲ್ಲ ಕಾಣುತ್ತೆ ಅವ್ರ ಮನೆ ಹೆಣ್ಣು ಮಕ್ಕಳನ್ನ ಅವ್ರು ಬಂಧಿಸ್ಕೊಂಡು ಅವ್ರಿಗೆ ಒಂದು ಇನ್ನು ಬೇರೆ ಹೆಣ್ಣು ಬಗ್ಗೆ ಅವರು ಕೆಲಸಕ್ಕೆ ಹೋಗಿರೋದು ಒಂದು ಅಭಾಸದ ವಿಚಾರ ಆಗಿದೆ ಹಾಗಾಗಿ ಮುಂದೆ ಅವರು ಯಾವುದೇ ರೀತಿ ಹೆಣ್ಣು ಬಗ್ಗೆ ಮಾತಾಡಬಹುದು ಮಾತಾಡಬಾರದು ಮತ್ತೆ ಈಗಾಗಲೇ ಒಂದು ಸಂತಾಪ ಸೂಚಿಸೋ ಕಣ್ಣೊರೆಸೋ ಹಾಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಮಹಿಳಾ ನಾಯಕಿಯರು ಬಂದಿದ್ರೆ ಕ್ಷಮಿಸಿ ಅನ್ನೋಂಗೆ ಆದರೆ ಇಲ್ಲಿ ಮಹಿಳಾ ನಾಯಕಿಯರು ಅಂತ ಯಾರೂ ಇಲ್ಲ ಬರೀ ಹೆಣ್ಣು ಮಕ್ಕಳ ಪರಾ ನಾಗಿದ್ದೀವಿ ಹೆಣ್ಣು ಮಕ್ಕಳಿಗೆ ರೀತಿ ನೋವಾಗಿದೆ ಅವರನ್ನ ನೇರ ಕಾನೂನು ರೀತಿ ಕ್ಷಮಾಪನ ಕೇಳಬೇಕು ಅಂತೆಲ್ಲ ನಮ್ಮೆಲ್ಲರ ಒಂದು ಬಹಿರಂಗವಾಗಿ ಕೇಳಬೇಕು